ಕಾಲೇಜ್ನಲ್ಲಿ ತುಂಬಾ ಬೋರ್ ಆಗುತ್ತೆ ನನಗಂತೂ. ಅವನ ಮಾತು ಕೇಳದೆ, ಅವನನ್ನ ನೋಡದೆ ಒಂದು ನಿಮಿಷ ಕೂಡ ಇರೋದಕ್ಕಾಗೋದಿಲ್ಲ. ನಾನು ಕೂಡ ಎರಡು ವರ್ಷದಿಂದ ಪ್ರಯತ್ನ ಪಡ್ತಾ ಇದ್ದೀನಿ. ಎಷ್ಟೇ ಮಾತನಾಡ್ಸಿದ್ರು ನನ್ನ ಮಾತನಾಡಿಸದೆ ಹಾಗೆ ಹೋಗ್ಬಿಡ್ತಾನೆ. ಏನೇ ಆದ್ರೂ ಅವನನ್ನ ಬಿಟ್ಟಿರೋದಕ್ಕೆ ಒಂದು ನಿಮಿಷ ಕೂಡ ಸಾಧ್ಯ ಇಲ್ಲ. ರವಿ, ಹೇಗಿದ್ದೀಯಾ? ಎಲ್ಲಿದ್ದೀಯಾ? ನಿನ್ನನ್ನ ನೋಡಿದ್ರೆ ನನ್ನ ಮನಸ್ಸು ತುಂಬಾ ಆತರಿಸ್ತಾ ಇದೆ. I love you, I love you so much.
Ravi ಜಾರಿದ, ಶಶಿ ಮೂಡಿದ, ತಂಗಾಳಿ ಬೀಸಿ ಬಂದು ಚೆಲ್ಲಾಡಿ ಹೋಯ್ತು ತುಂಬಿ ಆನಂದ.
ಆಗಾಗ ಸಂಪಿಗೆ ಬಾನುಡಿಯುವ ತಾಳಿ ಹೂವೆಜ್ಜೆಯಲ್ಲಿ ಹೋರಾಡುವ, ಈ ಚೊಂದ ಮಡೆಯಲ್ಲಿ ಮೈ ಮರೆಯುವ, ಈ ಚೊಂದ ಮಡೆಯಲ್ಲಿ ಮೈ ಮರೆಯುವ, ಓ ಸಂಗಾತಿ ಸಂಗಾತಿ ಉಯ್ಯಾಲೆ ಮಾಡುವ.
Ravi ಜಾರಿದ ಬಾ ಶಶಿ ಮೂಡಿದ.
ತಂಗಾಳಿ ಬೀಸಿ ಬಂದು ಹುಡುಗ, ಚೆಲ್ಲಾಡಿ ಹೋಯ್ತು ತುಂಬಿ ಹರಂಗ.
ಹಾ ರವಿ, ಹಾ ಅಯ್ಯೋ, ಇದುವರೆಗೂ ನಾನು ಕಂಡಿದ್ದು ಕನಸ. ಏನ್ ಮಾಡೋದು, ಆದಷ್ಟು ಬೇಗ ಈ ಕನಸು ನನ್ಸಾದ್ರೆ ಅಷ್ಟೇ ಸಾಕು. ಅಂದ್ಹಾಗೆ ಓಹೋ, ನೆನ್ಸ್ಕೊಳ್ಳೋಷ್ಟ್ರಲ್ಲಿ ರವಿ ರಿಯಲ್ ಆಗಿ ಇಲ್ಲೇ ಬರ್ತಿದ್ದಾರೆ. ಬರ್ಲಿ ಬರ್ಲಿ. ಹಾ, ಒಂದ್ ನಿಮಿಷ. ಇದೇನ್ ರವಿ, ನೋಡಿದ್ರು ಕೂಡ ಹಾಗೆ ಹೋಗ್ತಿದ್ದೀರಾ? ಯಾಕೆ ಮಾತಾಡ್ಸ್ಬೇಕು ಅಂತ ಅನ್ಸೋದಿಲ್ವೇ? ಅಥವಾ ಹುಡುಗಿರ ಹತ್ರ ಮಾತಾಡೋದಕ್ಕೆ ಸಂಕೋಚನ?
ನನಗೆ ಯಾಕಮ್ಮ ಸಂಕೋಚ? ನಾನು ಗಂಡಸು. ನಿನ್ನಂತ ಹೆಣ್ಣನ್ನ ಬೀದಿಯಲ್ಲಿ ಮಾತಾಡಿಸಿ ನಿನಗೆ ಯಾಕೆ ಅವಮಾನ ಮಾಡೋದು ಅಂತೇಳಿ ಹಾಗೆ ಹೋಗ್ತಾ ಇದ್ದೆ. ನಾನಿನ್ ಬರ್ಲಾ?
ಹಾ, ಒಂದ್ ನಿಮಿಷ ನೋಡಿ, ಹೇಗೋ ನೋಡೋದಕ್ಕೆ ತುಂಬಾ ಸ್ಮಾರ್ಟ್ ಆಗಿ ಕಾಣ್ತಿದ್ದೀರಾ. ನನಗೂ ಕೂಡ ಫಿಲಮ್ಗೆ ಹೋಗ್ಬೇಕಂತ ತುಂಬಾ ಮನಸ್ಸಾಗಿದೆ. ನಿಮ್ಗೆ ಏನು ಅಭ್ಯಂತರ ಇಲ್ಲ ಅಂದ್ರೆ ಸಿನಿಮಾಗೆ ಹೋಗೋಣವಾ?
ಅಯ್ಯೋ, ನಾನು ಆ ಆ ಥರದ ಹುಡುಗ ಅಲ್ಲ. ನೋಡಿ, ಇಂದಿನ ಕಲಿಯುಗ ಹೇಗೆ ನಡೀತಾ ಇದೆ ನೋಡಿ. ಇಂತಹ ಹೆಣ್ಣುಗಳಿಂದಲೇ ಹಾಳಾಗಿ ಹೋಗ್ತಾ ಇದೆ ನಮ್ಮ ಸಮಾಜ. ಒಂದು ಕಾಲದಲ್ಲಿ ಗಂಡಸರ ಮುಖವನ್ನೇ ನೋಡೋದಕ್ಕೆ ಹಿಂಜರಿಯುವ ಕಾಲ ಇತ್ತು. ಆದ್ರೆ ಈಗ ಇಂತಹ ಹುಡುಗಿಯರ ಕಾಟವನ್ನ ತಡೆಯೋದೇ ಬಹಳ ಕಷ್ಟ ಆಗ್ಬಿಟ್ಟಿದೆ. ನೋಡಿ ಮೇಡಮ್, ನಾನು ನೀವು ತಿಳ್ಕೊಂಡಿರುವಂತಹ ಹುಡುಗ ನಾನಲ್ಲ. ಸಾಧನೆಯೇ ನನ್ನ ಗುರಿ, ಅನ್ನುವ ಹಂಬಲದಲ್ಲಿ ಹೋಗ್ತಾ ಇದ್ದವನು ನಾನು. ಅದನ್ನು ಬಿಟ್ಟು ನಿಮ್ಮ ನಿಮ್ಮ ಜೊತೆ ಸಿನಿಮಾ ನೋಡೋಕೆ ಹೋಗೋದಾಗ್ಲಿ, ಕುಡಿಯೋದಾಗ್ಲಿ, ಮಜಾ ಮಾಡೋದಾಗ್ಲಿ, ಇದು ಯಾವುದು ನನಗೆ ಇಷ್ಟ ಇಲ್ಲ ಮೇಡಮ್.
ಇದೇನ್ರಿ ಇದು, ಸುಂದರವಾದ ಹುಡುಗಿ ಫಿಲಮ್ಗೂ ಕೂಡ ಬನ್ನಿ ಅಂತ ಕರೆದ್ರೆ ಈ ತರ ಮಾತನಾಡೋದೆ? ಅದು ಅಲ್ಲದೆ ನೀವು ಕಾಲೇಜ್ ಕಲ್ತಿದ್ದು ಕೂಡ ವೇಸ್ಟ್ ಆಗಿರ್ಬೇಕು. ಕಾಲೇಜ್ ಕಲ್ತ ಹುಡುಗರೆಲ್ಲ ಯಾವ ರೀತಿ ಇರ್ಬೇಕು ಅನ್ನೋದನ್ನ ಮೊದಲು ತಿಳ್ಕೊಳ್ಳಿ.
ಅಂದ್ರೆ ನಿಮ್ಮ ಮಾತಿನ ಅರ್ಥ ನಿಮಿಷಕ್ಕೊಂದು ಬಣ್ಣದ ಮಾತಾಡ್ತಾ, ತಾಸಿಗೊಂದು ಬಣ್ಣದ ಡ್ರೆಸ್ ಚೇಂಜ್ ಮಾಡ್ತಾ, ದಿವಸಕ್ಕೊಂದು ಹುಡುಗಿಯರ ಜೊತೆ ಕೈ ಕೈ ಹಿಡ್ಕೊಂಡು ತಿರುಗಿದ್ರೆ ಮಾತ್ರ ಕಾಲೇಜ್ ಹುಡುಗರ? ನೋಡಿ, ಈ ರೀತಿ ನಡೆಯೋದೆಲ್ಲ ನನಗೆ ಇಷ್ಟ ಇಲ್ಲ. ನಾನಿನ್ನು ಬರ್ತೀನಿ ಮೇಡಮ್.
ಅಲ್ಲ, ಇವ್ರು ಎಂತ ಅರಸಿಕನಿರ್ಬೇಕು? ಸುಂದರವಾದ ಒಂದು ಹುಡುಗಿ ಬಾಯಿ ಬಿಟ್ಟು ತನ್ನ ಮನಸ್ಸಿನಲ್ಲಿರೋದನ್ನ ಹೇಳಿದ್ರು ಕೂಡ ಹಾಗೆ ಹೊರಟ್ಬಿಟ್ಟ. ಇರ್ಲಿ, ಏನೇ ಆದ್ರೂ ಕೂಡ ನಾನು ಮಾತ್ರ ನಿನ್ನ ಬಿಡೋದಕ್ಕೆ ಸಾಧ್ಯ ಇಲ್ಲ. ಒಂದ್ ವೇಳೆ ನಿನ್ನ ಬಿಡ್ಬೇಕನ್ನೋ ಸ್ಥಿತಿ ಬಂದ್ರೂ ಕೂಡ ಈ ಊರಿನಲ್ಲಿ ಗಂಡಸರಿಗೆ ಏನೂ ಬರ ಇಲ್ವಲ್ಲ. ಬಾಯ್.